ಬೇಟೆಗಾರ, ರಣಬೇಟೆಗಾರ. ಕಾಡಿನಲ್ಲಿರುವ ಹುಲಿ ಸಣ್ಣ ಪುಟ್ಟ ಪ್ರಾಣಿಗಳನ್ನು ತಿಂದು ಬದುಕಿದರೆ ಆ ಹುಲಿಯನ್ನು ಹೊಡೆಯಲು ಬಂದ ರಣಬೇಟೆಗಾರ. ಕಣ್ಣಿಟ್ಟ ಕನ್ಯಾಮಣಿಯ ಕನ್ಯಾಶರ ಬಿಡಿಸಿದವನು ಈ ರಣಬೇಟೆಗಾರ ರಾಜವರ್ಮ. ಯಾರು? ಓಹೋ ಸುನೀತಾ, ನೀನು
ನಾನು ನಿಮ್ಮ ಹೃದಯದ ರಾಣಿ ಸುನೀತಾ. ರಾಜವರ್ಮ, ಸದ್ಯ ನಾವೀಗ ಗಂಡಾಂತರ ಪರಿಸ್ಥಿತಿಯಲ್ಲಿದ್ದೇವೆ. ಕಾರಣ ಆದಷ್ಟು ಬೇಗ ನನ್ನ ಕೊರಳಿಗೆ ಮಾಂಗಲ್ಯ ಕಟ್ಬಿಡಿ.
ಯಾವ ಗಂಡಾಂತರ ಸುನೀತಾ? ಮದುವೆಗಾಗಿ ಇಷ್ಟೇಕೆ ಅವಸರ ಪಡುವೆ? ಕದ್ದು ಮುಚ್ಚಿ ಪ್ರೇಮದಾಟ ಆಡುವುದರಲ್ಲಿ ಸಿಗುವ ಸುಖ ಸಂತೋಷ ಮದುವೆಯಾದ ನಂತರ ಎಂದೂ ದೊರಕಲಾರದು. ಇನ್ನೂ ಕೆಲ ದಿನಗಳ ಕಾಲ ಈಗ ಗುಪ್ತ ಪ್ರಣಯಗಳಾಗಿ ಆನಂದದ ಸಾಗರದಲ್ಲಿ ವಿಹರಿಸೋಣ. ನಂತರ ಇದ್ದೇ ಇದೆಯಲ್ಲ ಈ ಮದುವೆ ಎಂಬ ಬಂಧನ.
ನಿಮ್ಮ ಮಾತಿನಂತೆ ಹೀಗೆ ಗುಪ್ತ ಪ್ರಣಯದಾಟದಲ್ಲಿ ತಲ್ಲೀನರಾದ್ರೆ ನಾನು ಮಗುವನ್ನು ಎತ್ಕೊಂಡು ಮದ್ವೆ ಆಗ್ಬೇಕಾಗುತ್ತೆ.
ಅಂದರೆ
ನಾನೀಗ ಮೂರು ತಿಂಗಳ ಗರ್ಭಿಣಿ.
ಸುನೀತಾ, ನೀನು ಮೂರು ತಿಂಗಳ ಗರ್ಭಿಣಿಯೇ? ಅದು ಮದುವೆಗೆ ಮುಂಚಿತವಾಗಿ? ಇದೆಂತ ಅನ್ಯಾಯ ಸುನೀತಾ, ಇದೆಂತ ಅನ್ಯಾಯ!
ಹುಡುಗಾಟ ಮಾಡೋ ಸಮಯ ಇದಲ್ಲ. ನಾನೀಗಾಗ್ಲೇ ನಮ್ಮ ಅಣ್ಣನಿಗೆ ಹೇಳಿ ಬಂದಿದ್ದೀನಿ, ಮಾಂಗಲ್ಯ ಕಟ್ಟಿಸ್ಕೊಳ್ತೀನಿ ಅಂತ. ಬೇಗ ನಮ್ಮ ಮನೆಗೆ ಹೋಗೋಣ. ನಮ್ಮ ಅಣ್ಣನ ಕಣ್ಣೆದುರಿನಲ್ಲಿಯೇ ನನಗೆ ಮಾಂಗಲ್ಯ ಕಟ್ಬಿಡಿ. ಬನ್ನಿ.
ಚೆನ್ನಾಗಿದೆ ನಿನ್ನ ಮಾತು ಸುನೀತಾ. ನಿನ್ನ ಕೊರಳಿಗೆ ಮಾಂಗಲ್ಯ ಕಟ್ಟಿ ನನ್ನ ಕೊರಳಿಗೆ ನೇಣು ಹಾಕಿಕೊಳ್ಳಲೇನು? ಸುನೀತಾ, ಮದುವೆಗೆ ಮುಂಚಿತವಾಗಿ ಗರ್ಭಿಣಿಯಾದ ನಾರಿಯರಿಗೆ ಈ ಸಮಾಜ ಏನೆಂದು ಬೆಲೆ ಕೊಡುತ್ತದೆ ಗೊತ್ತೇ? ಜಾರಿಣಿ, ಸೂರ್ಯ ಎಂದು ಸಂಬೋಧಿಸುತ್ತದೆ. ಅಂತದ್ರಲ್ಲಿ ನಿನ್ನಂತವರ ಕೊರಳಿಗೆ ತಾಳಿ ಕಟ್ಟಿ ಸಮಾಜದಲ್ಲಿ ನನಗಿರ್ತಕ್ಕಂಥ ಘನತೆ ಗೌರವವನ್ನು ಹಾಳು ಮಾಡಿಕೊಳ್ಳಬೇಕೇ?
ಬಾಯಿಗೆ ಬಂದ ಹಾಗೆ ಮಾತಾಡಬೇಡಿ. ನಿಮ್ಮ ಬಣ್ಣದ ಮಾತಿಗೆ ಮರಳಾಗಿ ನಿಮ್ಮ ಮೋಸದ ಮೋಹ ಜಾಲದಲ್ಲಿ ಸಿಲುಕಿ ನಿಮ್ಮೊಬ್ಬರಿಗೆ ಈ ನನ್ನ ದೇಹವನ್ನು ಅರ್ಪಿಸಿದ್ದೇನೆ ವಿನಃ ಕಂಡ ಕಂಡ ಗಂಡುಗಳ ತೋಟಿಕೆಯಲ್ಲಿ ನಲಿದಾಡಿಲ್ಲ ನಾನು.
ಹೆಣ್ಣೊಂದು ಹರಿಯುವ ನದಿ ಇದ್ದಂತೆ, ಎಲ್ಲೋ ಹುಟ್ಟಿ ಎಲ್ಲೋ ಸೇರುತ್ತಾರೆ. ದಾರಿಯುದ್ದಕ್ಕೂ ಜನರು ಅವಳನ್ನು ಸೇವಿಸುತ್ತಾ ವಿಸರ್ಜಿಸುತ್ತಾನೇ ಇರುತ್ತಾರೆ. ಸುನೀತಾ, ನನ್ನಲ್ಲಿರ್ತಕ್ಕಂಥ ಶ್ರೀಮಂತಿಕೆ, ರೂಪ, ಯೌವನಕ್ಕೆ ಮರಳಾಗಿ ನಾ ಕರೆದಾಗ ಬಂದು ನನಗೆ ಸುಖ ನೀಡಿರುವ ನೀನು ನನಗಿಂತಲೂ ಹೆಚ್ಚಿನ ಶ್ರೀಮಂತರು ಕರೆದಾಗ ಈ ನಿನ್ನ ದೇಹದಾರ ಎರೆದು ಆ ನಿನ್ನ ಕಾಮದಾಹ ನೀಗಿಸಿಕೊಂಡಿರಬಹುದು.
ನಿಮ್ಮ ಪಾದ ಸಾಕ್ಷಿಯಾಗಿ ನಾನು ಹೆತ್ತವರ ಆಣೆ ಮಾಡಿ ಹೇಳ್ತೀನಿ, ನಿಮ್ಮ ಹೊರತು ಅನ್ಯ ಪುರುಷರನ್ನ ಕನಸಿನಲ್ಲಿ ಸಹ ನೋಡಿಲ್ಲ ನಾನು. ಅದು ನೀವೇ ಹೇಳಿದ್ರಲ್ಲ, ಕೊನೆಯವರೆಗೂ ಕೈ ಹಿಡಿದು ಕಾಪಾಡ್ತೀನಿ ಅಂತ. ಕೊಟ್ಟ ಮಾತು ಇಷ್ಟು ಬೇಗ ಮರೆತು ಬಿಟ್ರ?
ನಾನು ಮಡದಿಯನ್ನಾಗಿ ಮಾಡಿಕೊಳ್ಳುವೆ ಎಂದಾಗ ಮಾಂಗಲ್ಯ ಕಟ್ಟಿದ ನಂತರವೇ ನಿನಗೆ ಮೈ ಒಪ್ಪಿಸುತ್ತೇನೆಂದು ಅಂದು ನೀನು ನನಗೆ ಎದುರಾಗಿ ನಡೆದಿದ್ದರೆ ಈ ಭಾರತಾಂಬೆಯ ಪವಿತ್ರ ಗರ್ಭದಲ್ಲಿ ಜನಿಸಿದ ಹಿರಿಗರತಿ ನೀನೆಂದು ಶಿರಬಾಗುತ್ತಿದ್ದೆ. ಆದರೆ ಕೈ ಮಾಡಿ ಕರೆದಾಕ್ಷಣ ಓಡಿ ಬಂದು ನನ್ನ ತೋಟದಲ್ಲಿ ಪಶು ಪಕ್ಷಿಗಳಂತೆ ನನ್ನ ಜೊತೆ ಸರಸ ಸಲ್ಲಾಪವಾಡಿ ಆಸೆ ತೀರಿಸಿಕೊಂಡ ಹೇಸಿ ಹೆಣ್ಣಿಗೆ ಗಂಡನಾಗಲು ನನಗೇನು ಹುಚ್ಚು ಹಿಡಿದಿಲ್ಲ.
ಸಾಕ್ ಬಾಯಿ ಮುಚ್ಚು. ಹೊಳೆ ದಾಟಿದ ಮೇಲೆ ಅಂಬಿಗರ ಗಂಡನಾಗ್ಬೇಡ ಅಂದು ನೀನೇ ಹೇಳಿರ್ಲಿಲ್ವೇ? ಸುನೀತಾ, ನಮ್ಮಿಬ್ಬರ ಪ್ರಥಮ ಮಿಲನಕ್ಕೆ ತಳಿರು ತೋರಣಗಳಿಂದ ಅಲಂಕೃತವಾದ ಹಂದರವಿಲ್ಲ, ಮಂಗಳ ವಾದ್ಯ ಮೊಳಗಲಿಲ್ಲ, ಹೂ ಮಂಚ ಶೃಂಗರಿಸಲಿಲ್ಲ. ಸೃಷ್ಟಿ ಸೌಂದರ್ಯದ ಮಡಿಲಿನಲ್ಲಿಯೇ ಮುಗಿದು ಹೋಯಿತು ನಮ್ಮ ಮೊದಲ ಮಿಲನ ಎಂದು. ಈಗ ಅದನ್ನೆಲ್ಲ ಮರೆತು ನಿನ್ನನ್ನ ನೀನೇ ಪಶು ಆಗ್ತಾ ಇದೆ, ನೀನು ನಿಜವಾಗಿಯೂ ಪಶು ಜಾತಿಗೆ ಸೇರಿದವನು ಅಂತ.
ಸುನೀತಾ, ಸುನೋ ಮೇರಿ ಪ್ಯಾರಿ, ಜರ ಸುನೋ. ಪ್ರೇಮವೆಂಬುದು ಎಲೆಕ್ಷನ್ ಇದ್ದ ಹಾಗೆ, ಪ್ರೇಮಿಯೊಬ್ಬಳು ಅಭ್ಯರ್ಥಿ ಇದ್ದ ಹಾಗೆ. ಅಭ್ಯರ್ಥಿಯು ಜೋಗ ಜಲಪಾತವನ್ನೇ ನಿರ್ಮಿಸುತ್ತೇನೆ, ನಿಮ್ಮೂರಿನಲ್ಲಿ ದಿನದ ಇಪ್ಪತ್ನಾಲ್ಕು ಗಂಟೆಗಳ ಕಾಲ ವಿದ್ಯುತ್ ದೀಪ ಆರದಂತೆ ನೋಡಿಕೊಳ್ಳುತ್ತೇನೆ, ಹಾಗೆ ಹೀಗೆ ಎಂದು ಹೇಳಿ ಓಟು ಪಡೆದು ಆರಿಸಿ ಹೋದಾಕ್ಷಣ ಇದ್ದ ದೀಪಗಳನ್ನು ಆರಿಸಿ ಬಿಡುತ್ತಾನೆ. ಅಂತೆ ಕಾಮ ತುಂಬಿದ ಪ್ರೇಮಿಯು ಅಷ್ಟೇ. ನಿನಗೆ ಮುತ್ತಿನ ಮಾಂಗಲ್ಯ ಕಟ್ಟುತ್ತೇನೆ, ನಿನ್ನನ್ನು ಬಂಗಾರದ ತೂಗ ಮಂಚದ ಮೇಲೆ ಕುಳಿಸಿ ತೂಗುತ್ತೇನೆಂದು ಹೇಳಿ ತನ್ನ ಆಸೆ ಈಡೇರಿದ ಬಳಿಕ ಆ ತೂಗು ಮಂಚವನ್ನು ತನ್ನ ಶಕ್ತಿಗೂ ಮೀರಿ ತೂಗಿ ಕೈ ಬಿಟ್ಟು ಬಿಡುತ್ತಾನೆ. ಆಗ ಅವಳ ಗತಿ ಈಗ ನೀನಿರುವ ಗತಿ ಅರ್ಥವಾಯಿತೆ ಸಿಸ್ಟರ್ ಸುನೀತಾ?
ನಿನ್ನ ಬಣ್ಣದ ಮಾತಿಗೆ ಮರಳಾಗಿ ನಾ ಮೋಸ ಹೋದೆ. ನೊಂದ ನನ್ನ ಆತ್ಮನ ಉಸಿರು ನಿನ್ನ ಮನೆತನಕ್ಕೆ ತಟ್ಟಿ ಸರ್ವನಾಶ ಆಗುತ್ತೆ ನಿನ್ನ ಮನೆತನ.
ಈ ಕಾಲೇಜ್ ಜೀವನದ ಗ್ಯಾದರಿಂಗ್ ನಾಟಕಗಳಲ್ಲಿ ಹೆಚ್ಚಾಗಿ ನೀನು ಸೀತೆ ದ್ರೌಪದಿಯ ಪಾತ್ರವನ್ನೇ ನಿರ್ವಹಿಸುತ್ತಿದ್ದೀ ಅಂತ ಕಾಣಿಸುತ್ತೆ. ಅಂದಾಗಲೇ ನಿನ್ನ ಬಾಯಿಂದ ಇಂತಹ ಮಾತುಗಳು. ಸುನೀತಾ, ಕೆಟ್ಟು ಹೋದ ಮೇಲೆ ಬುದ್ಧಿ ಬಂದರೆ, ತಾಯಿ ಇಲ್ಲದೆ ತಾಯಿಯಾದರೆ ಯಾವ ಪ್ರಯೋಜನವೂ ಇಲ್ಲ. ನಾನು ಕರೆದಾಗ ಕರದಲ್ಲಿಗೆ ಬಂದು ನನ್ನ ಆಸೆ ನೀಡೇರಿಸಿರುವೆ ಅಂದಾಗ ನಿನ್ನ ಋಣದಲ್ಲಿ ನಾನಿರಲಾರೆ. ಬೇಕಿದ್ದರೆ ಒಂದು ಹತ್ತು ಲಕ್ಷ ರೂಪಾಯಿ ಹಣದ ಚೆಕ್ ಕೊಡುತ್ತೇನೆ. ಅದನ್ನೇ ಯಾವುದಾದರೂ ವರದಕ್ಷಿಣೆಗಾಗಿ ಬಾಯಿ ತೆರೆದು ಕುಳಿತ ಬಡಪಾಯ ಬಾಯಿಗೆ ತುರುಕೈಯಿಂದ ನಿನಗೊಂದು ಕರಿಮಣಿ ಸರ ಕಟ್ಟಿಸಿಕೊಂಡು ಧರತಿ ಧರತಿ ಗಂಗಮ್ಮನಂತೆ ಬಾಳು ಸಾಗಿಸ.
ನೀನು ಮೊಸರಿಟ್ಟ ಮಡಿಕೆಯಲ್ಲಿ ಅನ್ನರೇಕೆ ಹಾಲು ಹಾಕ್ತಾರೆ. ಆ ಹಾಲು ಕೂಡ ಕೆಟ್ಟು ಮೊಸರಾಗುತ್ತೆ ಅನ್ನೋ ಕಲ್ಪನೆ ಅವರಿಗೂ ಇರುತ್ತದೆ. ನಾನೇ ನಿನಗೆ ಇಪ್ಪತ್ತು ಲಕ್ಷ ತಂದು ಕೊಡ್ತೀನಿ. ಈಗ ನನಗೆ ಮೋಸ ಮಾಡಿ ನಾಶಗೈದಿರ್ವಿಯಲ್ಲ ನನ್ನ ಪವಿತ್ರವಾದ ಶೀಲ, ಏ ಅದನ್ನು ತಂದುಕೊಡ ನೋಡೋಣ.
ಶೀಲ ಶೀಲವೆಂಬುದು ನಿನ್ನ ಜೀವನದ ಅಮೂಲ್ಯವಾದ ವಸ್ತು ಎಂಬ ಅರಿವು ನಿನಗಿದ್ದಿದ್ದರೆ, ಅದರ ಬೆಲೆ ನೀ ತಿಳಿದಿದ್ದರೆ ಅದನ್ನು ನಾಶ ಮಾಡಿಕೊಳ್ಳುತ್ತಿರಲಿಲ್ಲ ಸುನೀತಾ. ಸುಮ್ಮನೆ ಬಡಬಡಿಸಬೇಡ. ಈ ಚೆಕ್ ತೆಗೆದುಕೊಂಡು ಹೊರಟೋಗಿಲ್ಲ.
ಚಂಚಲ ಹೆಣ್ಣಾದ ನೀನು ಹೆಣ್ಣಿನ ಶೀಲದ ಮೌಲ್ಯವಾಗಿರುವಿಯ ನಿಜ. ಈ ಸಮಾಜದಲ್ಲಿ ನಿನ್ನನ್ನು ವಶಪಡಿಸಿಕೊಂಡ್ರೆ ಕೊಲೆ, ಅನ್ಯಾಯ, ಸುಲಿಗೆ ನಿರಂತರ ಮಾಡಿದರೂ ಮುಚ್ಚಿ ಹೋಗುವು ನಿನ್ನ ಮಹಿಮೆಯಲ್ಲಿ. ಹೇಳಿ ರಾಜವರೇ, ಪವಿತ್ರವಾದ ನನ್ನ ಶೀಲಕ್ಕೆ ಬೆಲೆ ಕಟ್ಟಬೇಡಿ. ನಿಮ್ಮ ಕೈಯಾರೆ ನನ್ನ ಕೋಳಿಗೆ ಮಾಂಗಲ್ಯ ದಾನ ಮಾಡಿ, ಮರುದಿನವೇ ನಿಮ್ಮ ಕೈಯಾರೆ ನನ್ನ ಕತ್ತೆ ಹಿಚ್ಬಿಡಿ. ಸಂತೋಷದಿಂದ ಸತ್ತು ಹೋಗ್ತೀನಿ. ಆಗ ನನ್ನಣ್ಣ ನನ್ನ ತಂಗಿ ಸಾಧ್ವಿ ಸುನೀತಾ ಅಂತ ಸಂತೋಷ ಪಡ್ತಾನೆ.
ಸುನೀತಾ, ಸುಮ್ಮನೆ ನನ್ನ ಆಸೆಯನ್ನು ತೊರೆದು ಯಾವನನ್ನಾದರೂ ಗಂಡನೆಂದು ಸ್ವೀಕರಿಸಲೆಂದೇ ನಿನಗೆ ಈ ಚೆಕ್ ಬಿಸಾಕಿರುವೆ. ನಿನ್ನ ಪಾಲಿನ ಭದ್ರತೆಗಾಗಿ ನನ್ನನ್ನೇ ಕರಣ ಹೊತ್ತಿನಂತೆ ಕಾಣುತ್ತಿರುವೆ.
ನಿಮ್ಮಿಂದ ಮಲಿನಗೊಂಡ ಮೈಯನ್ನ ಮತ್ತೊಬ್ಬ ಗಂಡಿಗೊಪ್ಪಿಸಿ ಆ ಗಂಡಿಗೆ ನಾನು ಮೋಸ ಮಾಡಿದ್ರೆ ಆ ದೇವರು ಮೆಚ್ಚಬಹುದೇ? ಅಲ್ಲದೆ ಈ ಸಮಾಜ ನನ್ನನ್ನ ಕರಗಿ ಅಂತ.
ಘರತಿ ಎಂಬ ಮೂರಕ್ಷರದ ಅರ್ಥವನ್ನು ಅರಿಯದೆ ಅರಸಬೇಡ. ಇದು ಕಲಿಯುಗ. ಮಿಂಡನ ಮೈ ತೊಳೆದು ಗಂಡನ ಪಂಚ ಉಡಿಸಿ, ಅತ್ತಿಯ ಸೀರೆಯಿಂದ ಮಿಂಡನ ಎತ್ತಿಯ ಬರಸಿ, ಪತಿ ಬರುವ ಸಮಯದಲ್ಲಿ ಗರತಿತನದ ಸೋಗು ಹಾಕಿ ಸತಿ ಸಾವಿತ್ರಿಯಂತೆ ಸೋಗಲಾಡಿತನ ಮಾಡುವ ಏ ನಿನ್ನಂತ ಸೂರ್ಯರೇ ಹೆಚ್ಚಿದ್ದಾರೆ ಇಂದ್ರಿ ಕಲಿಯುಗದಲ್ಲಿ.
ಏಯ್! ಮುಚ್ಚ ಬಾಯಿ! ಭಾರತದ ಗರತಿಯರ ಬಗ್ಗೆ ಬಲ್ಲಂತೆ ಬಿರುನುಡಿಗಳನ್ನಾಡಿದರೆ ನಿನ್ನ ಸೊಲ್ಲೊಡಗಿಸಿ ಬಿಟ್ಟರು. ರಾಜವರ್ಮ, ಒಂದು ವೇಳೆ ನಿನ್ನ ತಂಗಿಯೇ ನನ್ನ ಸ್ಥಿತಿಯಲ್ಲಿ ಇದ್ದಿದ್ರೆ ಏನ್ ಮಾಡ್ತಾ ಇದ್ದಿ?
ಮುಚ್ಚು ಬಾಯಿ, ಮುಚ್ಚು ಬಾಯಿ. ನನ್ನ ತಂಗಿ ನಿನ್ನ ಹಾಗೆ ಹಾದಿ ಬಿಡುವ ಹೆಣ್ಣಲ್ಲ. ಒಂದು ವೇಳೆ ಅವಳ ಆ ದಾರಿಯಲ್ಲಿ ನಡೆದಿದ್ದೇನಾದರೆ ಅವಳನ್ನು ಕೊಂದಾದರೂ ಸರಿ ನನ್ನ ಮನೆತನದ ಮರ್ಯಾದೆಯನ್ನು ಉಳಿಸಿಕೊಳ್ಳುತ್ತಿದ್ದೆ.
ಅಂದ್ರೆ ಈಗ ನನ್ನಣ್ಣ ನನ್ನನ್ನ ಕೊಲ್ಲಬೇಕು ಅಂತ ಹಾಗಾಯ್ತು.
ನಿನ್ನಣ್ಣ ಮಾನವಂತನಾಗಿದ್ದರೆ ಇಷ್ಟು ದಿನ ಸುಮ್ಮನೆ ಇರುತ್ತಿರ್ಲಿಲ್ಲ, ಎಂದೋ ಕೊಂದು ಕೈ ತೊಳೆದುಕೊಂಡು ಬಿಡ್ತಿದ್ದ.
ನಿನ್ನಂತೆ ನೀಚ ಅಲ್ಲ ನನ್ನ ಅಣ್ಣ.
ಹೌದು, ಅಂತೆ ತಂಗಿ ಜಾರಿಣಿ ಎಂದು ತಿಳಿದರು ಜಾನನಂತೆ ಬಾಯಿ ಮುಚ್ಚಿಕೊಂಡು ಕುಂತಿದ್ದಾನೆ ಪಾಪ. ಅವನಾದ್ರೆ ಏನು ಮಾಡ್ತಾನೆ? ಹಾಳಾದ ಬಡತನ ಅವನ ಬಾಯಿ ಮುಚ್ಚಿಸಿದೆ. ಜಾರಿಣಿಯಾಗಿ ನೀನು ದುಡಿದು ತರುವ ಹಣದಲ್ಲಿ ಸುಖವಾಗಿರಬಹುದಲ್ಲ ಎಂದು ಸುಮ್ಮನೆ ತೊರೆಯಿರಬಹುದು ಆ ನಿನ್ನ.
ಏಯ್! ಬಾಯಿ ಮುಚ್ಚೋ ನಾಯಿ! ಜಾರ್ತನದಲ್ಲಿ ತಂದ ಹಣದಲ್ಲಿ ಸುಖ ಪಡುವಂತ ಹೀನ ಗುಣದವನಲ್ಲ ನನ್ನ ಅಣ್ಣ. ಧನದ ಮನದಿಂದ ಮಂಗನಂತೆ ಮಾತನಾಡುವ ಮೂಡ ನೀನೀಗ ಸುಖದಲ್ಲಿ ಓಡಾಡ್ತಾ ಇರೋ ಶ್ರೀಮಂತಿಕೆಯನ್ನ ನಿನ್ನ ತಾಯಿ
ಮುಚ್ಚು ಬಾಯಿ ಬಿಕಾರಿ. ನನ್ನ ತಾಯಿಯ ಬಗ್ಗೆ ಇನ್ನೂ ಒಂದೇ ಒಂದು ಮಾತನಾಡಿದರೆ ನಿನ್ನ ಹೂದು ಬಿಟ್ಟೇನು. ಬಿಕಾರಿ, ಹಣ ಬಿಕಾರಿ.
ನೀಚ, ನಂಬಿದ ಹೆಣ್ಣಿನ ಕರುಳು ಕೊಯ್ದ ಕಟಕ, ನಿನ್ನ ವಂಶ ನಿರ್ವಂಶವಾಗುವುದು. ಏ ರಾಜವರ್ಮ, ನೀನು ದೊಡ್ಡ ಜಮೀನ್ದಾರನಾಗಿ ನಾಡಿಗೆ ಹೆಸರುವಾಸಿಯಾಗಿರಬಹುದು. ಆದ್ರೆ ಆದ್ರೆ ಒಂದು ಹೆಣ್ಣಿಗೆ ಗಂಡನಾಗುವ ಗಂಡಸುತನವಿಲ್ಲದ ಷಂಡ ನೀನು, ಜಗದ್ಭಂಡ ನೀನು. ಈಗ ನನಗೆ ಬಂದ ಆಪತ್ತು ಅಪಕೀರ್ತಿ ನಿನ್ನ ಅಕ್ಕ ತಂಗಿಯರಿಗೆ ಕಟ್ಟಿಟ್ಟ ಬುತ್ತಿ.
ಸುನೀತಾ, ಈ ರೀತಿ ನೀನು ಮನಸ್ಸು ನಂದು ನುಡಿದು ಶಾಪ ಹಾಕಬೇಡ. ಅದು ನಮ್ಮ ಅಣ್ಣನಿಗಷ್ಟೇ ಅಲ್ಲ, ಅವನ ತಂಗಿಯಾಗಿ ಅವನ ಹಿಂದೆ ಹುಟ್ಟಿ ಬಂದಿರುವ ನನಗೂ ಕೂಡ ತಟ್ಟಬಹುದು. ಹೆಣ್ಣು ಮನಸ್ಸು ನೊಂದು ಮಾತನಾಡಿದ್ರೆ ಅದು ಶಾಪವಾಗಿ ಪರಿಣಮಿಸುತ್ತೆ ಅಂತ ಹಿರಿಯರ ಮಾತು ಸತ್ಯ. ದಯವಿಟ್ಟು ಈ ರೀತಿ ಶಪಿಸದಿರು ಸುನೀತಾ, ಶಪಿಸದಿರು.
ಸುಮಿತ್ರ, ನೀನವತ್ತು ನನಗೆ ಸಹಾಯ ಮಾಡ್ತೀನಿ ಅಂತ ಹೇಳಿದೆಯಲ್ಲ, ನೀನೀಗ ನನ್ನ ಗೆಳತಿಯಲ್ಲ, ನನ್ನ ಭಾಗದ ಭಾಗ್ಯ ದೇವತೆಯಾಗಿ ನನಗೆ ಒಂದೇ ಒಂದು ಸಹಾಯ ಮಾಡು.
ಸುನೀತಾ, ನಿನ್ನ ಅಂತರಾಳದ ನೋವು, ಕಷ್ಟ, ಸಂಕಟ ನನಗೂ ಅರ್ಥ ಆಗ್ತಾ ಇದೆ. ಆದ್ರೆ ನಾನು
ನನಗೆ ಗೊತ್ತು ಸುಮಿತ್ರ, ನೀನೀಗ ಅಸಹಾಯಕಳು ಅಂತ ನನಗೆ ಚೆನ್ನಾಗಿ ಗೊತ್ತು. ನನಗೀಗ ನನಗೀಗ ಯಾರ ಸಹಾಯದ ಅವಶ್ಯಕತೆ.